ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್.
ವಿಜಯಪುರ ಜಿಲ್ಲೆಯಲ್ಲಿ ನಡೆತಿರುವಂತಹ ಹೋರಾಟದ ಸಮಿತಿಯನ್ನು ತಳವಾರ ಮಹಾಸಭಾದಿಂದ ನಮ್ಮ ಜಿಲ್ಲಾಧಿಕಾರಿಗೆ ಮನವಿ ಕೊಡಲಾಗಿದೆ. ಯಾಕಂದ್ರೆ ನಮ್ಮ ತಂತ್ರಾಂಶದಲ್ಲಿ ತಳವಾರು ಒನ್ ಕೆಟಗರಿ ಒನ್ ಇದೆ. ಆ ನಂತರ ಪ್ರವರ್ಗ ಒಂದರಲ್ಲಿ ಒಂದು ಕಂಟಿನ್ಯೂ ಮಾಡ್ತಾರೆ, ಏಟಿ ಏಟ್ ಎಸ್ದಾಗ ಡಿಲೀಟ್ ಮಾಡಬೇಕು. ಡಿಲೀಟ್ ಮಾಡಿದ ನಂತರ ಆ ನಂತರ ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆಯಲ್ಲಿ ಅಲ್ಲಿ ಕೆಟಗರಿ ಒನ್ ಇದ್ದಿದ್ದು ಅಲ್ಲಿ ರಿಯಲಿ ಇದ್ದವ್ರಿಗೆ, ಬ್ಯಾಡ್ರ ಇದ್ದವ್ರಿಗೆ ಕೊಡಬಹುದು. ಈಗ ತಂತ್ರಾಂಶದ ಪ್ರಾಬ್ಲಮ್ ಆಗಿದೆ. ತಂತ್ರಾಂಶದ ಪ್ರಾಬ್ಲಮ್ ಡಿ ಸಿ ಅವರಿಗೆ ನಾವು ಮನವಿ ಕೊಟ್ಟು ಆಲ್ರೆಡಿ ಈಗ ನಮಗ ನ್ಯಾಯ ಕೊಡಿಸ್ಬೇಕಂತ ಆಗೈತೆ. ಕೆಲವೊಂದು ಸಂಘ ಸಂಸ್ಥೆಗಳು, ಈಗ ಇಚ್ಛಾಶಕ್ತಿ ಸಂಸ್ಥೆಗಳು ಕೆಲವೊಬ್ರು ಏನ್ ಮಾಡ್ತಾರ, ಈ ತಳವಾರ ಸಮಾಜಕ್ಕೆ ಸರ್ಟಿಫಿಕೇಟ್ ಕೊಡಬಾರದು, ಸ್ಟಾಪ್ ಮಾಡಿಸ್ಬೇಕು. ಏಕಕಾಲಕ್ಕೆ ನಮ್ಮ ಡಾಟಾವನ್ನು ತಗೊಂಡು ಆ, ರಾಜ್ಯದಲ್ಲಿ ಇದ್ದಂತ ಎಲ್ಲ ನಮ್ಮ ತಳವಾರ ಸಮಾಜ ಮಂದಿಗೆ ಮೂವತ್ತೈದು ಸಾವಿರ ನೋಟಿಸ್ ಕೊಟ್ಟಿದ್ದಾರೆ. ಅದು ಬೋಗಸ್, ಸುಮ್ ಸುಮ್ಮನೆ ಆಗ್ಲಾರ್ದವ್ರು. ಬೇರೆ ನಮ್ಮ ಇದರಲ್ಲಿ ನಮ್ಮ ಪಂಗಡದಲ್ಲಿ ಬರುವ ಅಂತ ಎಸ್ ಟಿದಲ್ಲಿ ಪಂಗಡದಲ್ಲಿ ಬರುವಂತ ಒಂದು ಕೆಲವೊಂದು ಸಮಾಜ, ಆ, ಕೆಲವರು ಗುಂಡಾಗಳು, ಕೆಲವು ಪ್ರವರ್ತಿಗಳು, ಕೆಲವೊಂದು ರಾಜಕೀಯ ಮುಖಂಡರು ಸೇರಿ ನಮ್ಮ ತಳವಾರ ಸಮಾಜಕ್ಕೆ ಹಿನ್ನಡೆ ಆಗಬೇಕು, ಇವು ಸರ್ಟಿಫಿಕೇಟ್ ಬೋಗಸ್ ಅದಾವ ಅಂತ ಹೇಳಿ ಒಂದು ಕೆಲವು ಎಲ್ಲಾ ಜಿಲ್ಲೆದಲ್ಲಿ ಪ್ರಚಾರ ಮಾಡ್ತಿದ್ದಾರೆ. ಅದು ಸುಳ್ಳು ಸುಳ್ಳದು. ಈಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮಾಡಿದಂತ, ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಿದಂತ, ಈ ಉಪವಾಸ ಎಲ್ಲ ಮಾಡಿದಂತ ಕಾರ್ಯರೂಪದಲ್ಲಿ ಇಲ್ಲ ನಾವು ತಳವಾರ ಸಮಾಜದವರು ಇಲ್ಲ, ಇವರು ಬೇರೆ ಅಮಗೇರ್ ಸಮಾಜ ಅಂತ ಕೋಳಿ ಸಮಾಜ ತೋತಾರ, ಸುಳ್ಳದು. ಅದು ಯಾರು ಕೊಡಾಕ ಬರಂಗಿಲ್ಲ. ಅವ್ರು ಅಷ್ಟು ಪ್ರಜ್ಞಾನ ಆಗಿಲ್ಲ ಅವ್ರಿಗೆ. ಆ ತರ ಈಗ ನಮ್ಮ ಕೋಳಿ ಸಮಾಜ ವತಿಯಿಂದ ಎಲ್ಲ ಆ, ತಳವಾರ ಸಮಾಜ ವತಿಯಿಂದ ನಾವೊಂದು ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೆವು. ಈ ತರ ನಮ್ಮ ನಮ್ಮ ಮನವಿಗೆ ತಾವು ಡಿ ಸಿ ಅವರು ಸ್ಪಂದಿಸುವ ಧನ್ಯವಾದಗಳು. ಹಾಗೂ ನಮ್ಮ ಕೆಲಸ ರೂಪದಲ್ಲಿ ತರಬೇಕಂತ ಎಲ್ಲ ತಂತ್ರಾಂಶದಲ್ಲಿ ಸಿದ್ಧ ಮಾಡಿಕೊಡ್ಬೇಕಂತ ನಮ್ದು ವಿನಂತಿ. ಭರತ್ ಕೋಳಿ, ಭರತ್ ಕೋಳಿ, ಜನರಲ್ ಸೆಕ್ರೆಟರಿ, ವಿಜಯಪುರ.
ಫೇಕ್ ಸರ್ಟಿಫಿಕೇಟ್ ತಗೋತಾರಂತ ಹೇಳಿ ಕೆಲವೊಬ್ಬರು ಆರೋಪ ಪ್ರತಿ ಆರೋಪ ಮಾಡಿದ್ದಾರೆ. ಅದರ ಪರವಾಗಿ ನಾವು ಮಾತಾಡೋದನ್ನು, ನಾವು ಫೇಕ್ ಆರೋಪ ಸರ್ಟಿಫಿಕೇಟ್ ತಡೆಗಟ್ಟುವುದು ನಾವು ಅದಕ್ಕೆ ಸಾನ್ನಿಧ್ಯ ಇದೆ, ನಮ್ಮದು ಅದಕ್ಕೆ ಪ್ರತಿಭಟನಾವಿದೆ. ಅದು ಯಾವುದು ತಗೋಬಾರ್ದು. ನಾವು ತಳವಾರ ಗೆಜೆಟ್ ರಾಜ್ಯ ರಾಜ್ಯದಿಂದ ಮತ್ತು ಕೇಂದ್ರದಿಂದ ಗೆಜೆಟ್ ಆಗಿ ಬಿಲ್ ಪಾಸ್ ಆಗಿ ಮಾಡಿದ್ದು ನಿಜವಾದ ತಳವಾರ ಮಾತ್ರ ತೊಳಗತ್ತೀವಿ ಅಂತ ನಾವು ನಮ್ಮ ಸಂಘಟನೆಯಿಂದ ತಾಲೂಕು ವತಿಯಿಂದ ನಾವು ಹೇಳ್ತೀವಿ.
ನಿಮ್ಮ ಹೆಸರು?
ಈರಣ್ಣ ಸಿಂದಗಿ, ತಳವಾರ ಮಹಾಸಭಾ ತಾಲೂಕು ಅಧ್ಯಕ್ಷ.
ಸರ್.
ಸುಳ್ಳು ಎಂದು ಹೇಳಿ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿರುತ್ತಾರೆ. ಭಾರತ ಸರ್ಕಾರ ಮತ್ತು ಸಂವಿಧಾನ ಸಂಸತ್ತು ಮತ್ತು ಎಸ್ಸಿ ಎಸ್ಟಿ ಕಾಯ್ದೆ ಅಡಿಯಲ್ಲಿ ತಳವಾರ ಜಾತಿಯನ್ನು ಮಸೂದೆ ಮಂಡನೆ ಮೂಲಕ ಪರಿಶಿಷ್ಟ ಪಂಗಡದ ಪಟ್ಟಿಗೆ ಸೇರಿಸಿರುತ್ತಾರೆ. ಮುಂದುವರಿದ ಕರ್ನಾಟಕ ಸರ್ಕಾರ ಕ್ರಮ ಸಂಖ್ಯೆ ಮುಂಬಡ್ತಿ, ಶಾಲಾ ಕಾಲೇಜುಗಳ ಪ್ರವೇಶ, ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ ಸೌಲಭ್ಯಗಳನ್ನು ಇಡೀ ಸಮಾಜ ಪಡೆದಿರುತ್ತದೆ. ಈ ಮಧ್ಯೆ ರಾಜ್ಯ ಎಸ್ಸಿ ಎಸ್ಟಿ ನಕಲಿ ಜಾತಿ ಪ್ರಮಾಣ ಪತ್ರ ತಡೆ ಸಮಿತಿ ನಕಲಿ ಅವರು ಮತ್ತು ಇತರರು ಸರ್ಕಾರದ ವಿರುದ್ಧ ದಾವೆ ಸಲ್ಲಿಸಿ ಇಲಾಖೆ ಅಧಿಕಾರಿಗಳನ್ನು ಬಳಸಿಕೊಂಡು ಸುಳ್ಳು ಸುತ್ತೋಲೆಗಳನ್ನು ಹೊರಡಿಸಿ ಅಧಿಕಾರಿಗಳನ್ನು ಹೆದರಿಸಿ ಬೆದರಿಸಿ ದಬ್ಬಾಳಿಕೆ ನಡೆಸಿ ಸಂವಿಧಾನವನ್ನು ದುರ್ಬಲಗೊಳಿಸುತ್ತಿರುವುದು ಸಂವಿಧಾನ ಅಡಿಯಲ್ಲಿ ಅಕ್ಷಮ್ಯ ಅಪರಾಧವಾಗಿದೆ. ಇವರು ಈ ಹಿಂದೆಯೂ ಸರ್ಕಾರದ ಕಾಯ್ದೆ ಜಾರಿಗೆ ತರಿಸದ ಗೊಳಿಸದಂತೆ ಸರ್ಕಾರದ ಮೇಲೆ ಸಾಕಷ್ಟು ಒತ್ತಡ ಹೇರುತ್ತಿರುವುದು, ಸರ್ಕಾರ ಕಾನೂನು ಜಾರಿಗೆ ಬಂದ ನಂತರವೂ ಕೂಡ ಸರ್ಕಾರದ ಅಧಿಕಾರಿಗಳ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿ ಬೆದರಿಸುತ್ತಿದ್ದಾರೆ. ಇನ್ನೊಂದು ಬಹುಮುಖ್ಯವಾದ ಸಂಗತಿ, ಹೈಕೋರ್ಟ್ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ಎಲ್ಲಿಯೂ ಕೂಡ ನೈಜ ತಳವಾರ ವಿರುದ್ಧ ನಕಾರಾತ್ಮಕ ಅಂಶಗಳು ಕಂಡು ಬಂದಿರುವುದಿಲ್ಲ. ಭಾರತ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮತ್ತು ಸರ್ಕಾರ ಕರ್ನಾಟಕ ಸರ್ಕಾರ ಕ್ರಮ ಸಂಖ್ಯೆ ಏಟಿ ಏಟ್ ಎಸ್ ಸಮೇತ ಗೆಜೆಟ್ ಸುತ್ತೋಲೆಗಳನ್ನು ಆಧರಿಸಿ ನೈಜ ತಳವಾರರಿಗೆ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರಗಳು ಕರ್ನಾಟಕದ ಎಲ್ಲಾ ಜಿಲ್ಲೆ ತಾಲೂಕುಗಳಲ್ಲಿ ವಿತರಣೆಯಾಗುತ್ತಿದ್ದು, ಯಾವುದೇ ನಕಲಿ ಸಂಘ ಸಂಸ್ಥೆಗಳ ಒತ್ತಡಕ್ಕೆ ಮಣಿಯದೆ ನೈಜ ತಳವಾರರ ಜಾತಿಯವರಿಗೆ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರಗಳನ್ನು ವಿತರಿಸುವ ಯಥಾಸ್ಥಿತಿಯನ್ನು ಕಾಪಾಡಿಕೊಂಡು ಜಿಲ್ಲೆಯ ಎಲ್ಲಾ ತಹಸೀಲ್ದಾರ್ಗಳ ನಿರ್ದೇಶಿಸುವ ನೌಕರಿ, ಮುಂಬಡ್ತಿ, ಶಾಲಾ ಕಾಲೇಜುಗಳ ಪ್ರವೇಶ, ಸಾಮಾಜಿಕ, ರಾಜಕೀಯ ಹಾಗೂ ಶೈಕ್ಷಣಿಕ ಶೈಕ್ಷಣಿಕ ಸೌಲಭ್ಯಗಳನ್ನು ವಿತರಿಸಿ ಯಥಾಸ್ಥಿತಿಯನ್ನು ಕಾಪಾಡಬೇಕೆಂದು ಜಿಲ್ಲಾ ಜಿಲ್ಲಾಧಿಕಾರಿಗಳು.
ಕೈ ಮುಂದೆ.